ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವರುಗಳಿಗೆ ನಮಸ್ಕಾರ. ಓಕೆ, ಈಗ ಬಂದು ಸಂಜೆ ಒಂದು 5:30 ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ವೆಂಕಟೇಶ್ ಎಲ್ಲ ನಡ್ಕೊಂಡು ಹೋಗ್ತಾ ಇದ್ದಾನೆ ಅಂತ ತಿಳ್ಕೊಂಡ್ರೆ, ಹೌದು ಫ್ರೆಂಡ್ಸ್, ಏನಂತ ಹೇಳಿದ್ರೆ ಮಳೆ ಬಿತ್ತು, ಸಿಕ್ಕಾಪಟ್ಟೆ ಒಂದು ತ್ಯಾಮ, ಗಾಡಿಗಳು ಓಡಾಡೋಕ್ಕಾಗ್ತಾ ಇಲ್ಲ, ಅದಕ್ಕೆ ನಡ್ಕೊಂಡು ಓಡಾಡ್ತಾ ಇದ್ದೀನಿ. ಗಾಡಿ ಏನಾದರೂ ಅಯ್ಯೋ ಎಲೆ ಮೇಲೆ ಇರೋದೆಲ್ಲ ನೀರೆಲ್ಲ ಬೀಳ್ತಾ ಇದ್ದಲ್ಲಪ್ಪ. ಈ ಡೌನಲ್ಲಿ ಕ್ಯಾಮ್ರಾ ನೋಡೋದು, ನೆಲ ನೋಡೋದು ಒಂದು ಗೊತ್ತಿಲ್ಲ. ಈ ಡೌನ್ ಇಳ್ದು ಬಿಡ್ತೀನಿ ಇರಪ್ಪ. ಅಯ್ಯೋ ಎಲ್ಲ ಮೈದಾ ಆಗ್ಬಿಟ್ಟೈತೆ, ಮೆಂತೆ ಮೀಗಡಿ ಮೀಗಡಿ ಮಣ್ಣು. ಅಮ್ಮ ಅಮ್ಮಮ್ಮ, ಈ ಸ್ವಲ್ಪ ಯಾಮಾರ ದಬ್ಬ ಕಾಣೋ ಪ್ರೋಗ್ರಾಮ್ ಇರ್ತೈತೆ. ಓಕೆ, ಅಂತೂ ಇಂತೂ ಅದೇ ಇಲ್ದಿದ್ದಾಯ್ತು. ಏನಂದ್ರೆ ಸ್ವಲ್ಪ ಯಾಮಾರ ಸಾಕು, ದಬ್ಬ ಕಾಣೋ ಪ್ರೋಗ್ರಾಮ್ ಇರ್ತೈತೆ. ನಾವು ಹೋಗೋದೇ ಕಷ್ಟ, ಇಂಥದ್ರಲ್ಲಿ ಗಾಡಿ ಹೋಗ್ಲಾಗುತ್ತಾ? ಅದಕ್ಕೋಸ್ಕರ Nataraja service is a best service ಅಂತ ಆರಾಮಾಗಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಅದೇನು ಅನ್ನೋದು ಗೊತ್ತಿಲ್ಲ, 3 ದಿನದಿಂದ ಯಾವ ರೇಂಜಿಗೆ ಮಳೆ ಬರ್ತಾ ಇದೆ ಗೊತ್ತಾ? ಇಷ್ಟು ಮೀಟರು ಅಷ್ಟು ಮೀಟರು ಅಂತ ನಮ್ಗೆ ಹೇಳಕ್ಕೆ ಬರೋದಿಲ್ಲ. ಏನಪ್ಪ ಅಂದರೆ ಒಂದು ನೀರು ಕಟ್ಟೋಷ್ಟು ಮಾತ್ರ ಮಳೆ ಬೀಳ್ತಾನೆ ಇದೆ, ಬೀಳ್ತಾನೆ ಇದೆ. ಒಂದು ನೀರು ಕಟ್ಟೋಷ್ಟು ಮಾತ್ರ ಬೀಳುತ್ತೆ, ಒಂದು ಅಮ್ಮಮ್ಮ ಅಂದರೆ ಒಂದು ಕಾಲು ಗಂಟೆ ಅದಾದ್ಮೇಲೆ ಹೊಲ್ಟೋಗುತ್ತೆ. ಈ ರೀತಿಯಾಗಿ ಆಗ್ತಾ ಇದೆ 3 ದಿವಸದಿಂದ. ತ್ಯಾಮದ ಮೇಲೆ ತ್ಯಾಮ, ತ್ಯಾಮದ ಮೇಲೆ ತ್ಯಾಮ. ಬೆಳಗ್ಗೆ ಸೂರ್ಯ ಬಂದು ಹಾರಿಸ್ಬಿಟ್ಟು ಹೋಗೋಕ್ಕೆ, ಸಂಜೆ ಮತ್ತೆ ಈ ಮಳೆ ಬರೋದಕ್ಕೆ ನೆನೆಸ್ಬಿಟ್ಟು ಹೋಗೋದಕ್ಕೆ ಒಳ್ಳೆ ಚೆನ್ನಾಗಿದೆ ವೆದರ್. ವೆದರ್ ಅಂತೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಆಗ್ಬಿಟ್ಟಿದೆ ಜೀವನ. ಓಕೆ, ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಇವಾಗ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಏನಂದರೆ ಗಾಡಿ ಹೋಗ್ಬೋದಿತ್ತು, ಆದರೆ ಏನು ಮಾಡೋದು, ವಿಡಿಯೋ ಯಾವುದು ಕೂಡ ಇರಲಿಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ. ಅದೇನೋ ಇಂಗ್ಲೀಷಲ್ಲಿ ಏನೇನೋ ಹೇಳ್ತೀರಿ, ಸ್ಪೆಲ್ಲಿಂಗ್ ಏನಾರು ಮಿಸ್ಟೇಕ್ ಆದರೆ ದಯವಿಟ್ಟು ಕ್ಷಮಿಸ್ಬಿಡ್ರಿ. ಅವ್ರಿವರು ಎಲ್ಲ ಹೇಳ್ತಾರೆ ಬೇರೆ ಯೂಟ್ಯೂಬರ್ಸ್ ಎಲ್ಲ, ಮೈ ಗಾಡ್, ಎಕ್ಸೈಟ್ಲಿ, ಮತ್ತು ಇನ್ನು ಏನೋ ಹೇಳ್ತಾರಲ್ಲಪ್ಪ, ಸೊ ಮತ್ತು ಇನ್ನು ಏನೇನೋ ಹೇಳ್ತಾರೆ ಪದಗಳು, ಇಂಗ್ಲೀಷ್ ಪದಗಳು, ಅವೆಲ್ಲ ನಮ್ಗೆ ಬರೋದಿಲ್ಲ. ಅವರಿಂದ ಸ್ವಲ್ಪ ಕೆಲವೊಂದು ಪದಗಳನ್ನ ನಾವು ಕಾಪಿ ಮಾಡಿಕೊಂಡು ಆಲ್ಮೋಸ್ಟ್ ಆಲ್ ಈ ರೀತಿಯಾಗಿ ಹೇಳ್ತೀವಿ. ಏನಾದರೂ ತಪ್ಪಾಗಿ ಹೇಳಿದ್ರೆ, ಸ್ಪೆಲ್ಲಿಂಗ್ ಏನಾದ್ರು ಮಿಸ್ಟೇಕ್ ಆದರೆ ದಯವಿಟ್ಟು ಯಾರು ಕೂಡ ಬೇಜಾರು ಮಾಡ್ಕೊಂಡು ಹೋಗ್ಬೇಡ್ರಿ. ಓಕೆ, ಈ ಒಂದು ರೋಡಲ್ಲಿ, ಈ ಒಂದು ರಸ್ತೆಯಲ್ಲಿ ನೆಲ ನೋಡೋದು, ಕ್ಯಾಮ್ರಾ ನೋಡೋದು ಒಂದು ಗೊತ್ತಿಲ್ಲ. ಆದರೂ ಯಾಕಪ್ಪ ವಿಡಿಯೋ ಮಾಡ್ತಾ ಇದೆಯಾ ಅಂತ ನೀವು ಕೇಳ್ಬೋದು. ಏನು ಮಾಡೋದು, ಯೂಟ್ಯೂಬ್ಗೆ ಬರೋದು ತುಂಬಾ ಸುಲಭ ಕಣ್ರಿ. ಆದರೆ ಯೂಟ್ಯೂಬ್ಗೆ ಬಂದಮೇಲೆ ನಿಂತರೆ ಯಾವ ವಿಡಿಯೋ ಮಾಡಬೇಕು, ಕುಂತ್ರೆ ಯಾವ ವಿಡಿಯೋ ಮಾಡಬೇಕು, ಇದೇ ರೀತಿಯಾಗಿ ಯೋಚನೆ ಮಾಡ್ತಾ ಇರ್ತೀವಿ. ಅದೇ ರೀತಿಯಾಗಿ ವೀಡಿಯೋಸ್ಗಳನ್ನ ನಾವು ಮಾಡ್ತಾನೆ ಇರ್ತೀವಿ. ಯಾರಿಗೋಸ್ಕರ? ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ ಅಲ್ವಾ? ಆ ರೀತಿಯಾಗಿ ಮಾಡ್ತಾ ಇರ್ತೀವಿ. ಏನಂದರೆ ರಾತ್ರಿ ಮಲ್ಕೊಂಡಾಗ ಕೂಡ ಒಂದೊಂದು ಟೈಮ್ ಕನಸಲ್ಲೂ ಕೂಡ ಬಂದ್ಬಿಡುತ್ತೆ ಕಣ್ರಿ. ಇದೇ ಕ್ಯಾಮ್ರಾ, ಇದೇ ಒಂದು ಮಾತಾಡೋ ಒಂದು ಸ್ಟೈಲು, ಇದೇ ಕನಸಲ್ಲೂ ಕೂಡ ಬಂದು ಕಾಡುತ್ತೆ. ಈ ರೀತಿಯಾಗಿದೆ ನನ್ನ ಜೀವನ ಇವತ್ತಿನ ದಿನ ಬಂದು. ಓಕೆ, ಯಾವುದೋ ಲೈಫಲ್ಲಿ ಏನಾದ್ರು ಒಂದು ದಬ್ಬಾಕಣ ಅಲ್ವಾ, ಬರೋದು ಬಂದ್ಬಿಟ್ಟಿದ್ದೀವಿ ಭೂಮಿ ಮೇಲೆ. ಈ ಭೂಮಿ ಮೇಲಿಂದ ಯಾವಾಗ ನಾನು ಕಳ್ಸ್ಕೊಂತೀನೋ ಗೊತ್ತಿಲ್ಲ. ಆಲ್ಮೋಸ್ಟು ಅಂಥ ದೊಡ್ಡ ರೋಗ ಏನೂ ಇಲ್ಲಪ್ಪ, ಯಾರಾದ್ರೂ ತಪ್ಪು ತಿಳ್ಕೊಂಬಿಡೀರಾ. ಆಮೇಲೆ ಏನೋ ವೆಂಕಟೇಶ್ಗೆ ಬರಬಾರ್ದಿದ್ದೇನೋ, ನಾನು ಕೊಕ್ಕರ ರೋಗ ಬಂದಿರ್ಬೋದು, ಅದಕ್ಕೆ ಮಾತು ಹೇಳ್ತಾ ಇದ್ದೇನೆ ಅಂತ. ಅಂಥ ಕೊಕ್ಕರ ರೋಗ, ಅಂಥ ದೊಡ್ಡ ರೋಗ <laughs> ಯಾವುದೂ ಬಂದಿಲ್ಲ, ದೇವ್ರು ಕೊಟ್ಟಿಲ್ಲ. ಆರೋಗ್ಯ ತುಂಬ ಚೆನ್ನಾಗಿದೆ ನನಗೆ. ಆಲ್ಮೋಸ್ಟ್ ಹಾಸ್ಪಿಟ್ಲ್ ಮುಖ ನೋಡಿ ಒಂದು ಇಂಜೆಕ್ಷನ್ನು ಹಾಕ್ಸ್ಕೊಂಡು, ಒಂದು ಗ್ಲೂಕೋಸ್ ಹಾಕ್ಸ್ಕೊಂಡು ಸುಮಾರಾಗಿದೆ. ಒಂದು 11 ವರ್ಷ ಆಗ್ತಾ ಬಂದಿದೆ ಹಾಸ್ಪಿಟ್ಲ್ಗೆ ಹೋಗಿ ನಾನು. ಅಷ್ಟು ಚೆನ್ನಾಗಿ ಆರೋಗ್ಯ ಕಾಪಾಡ್ಕೊಂತೀವಿ. ಮಾಮೂಲಿ ಬರುತ್ತೆ ಸಣ್ಣ ಪುಟ್ಟವು, ಏನಪ್ಪ ಅಂದರೆ ನೆಗಡಿ, ಕೆಮ್ಮು, ಮೈಕೈ ನೋವು, ಅದಕ್ಕೆಲ್ಲ ಏನಂದರೆ ಒಂದು ಟ್ಯಾಬ್ಲೆಟ್ ನುಂಗ್ತೀವಿ, ಆರಾಮಾಗಿರ್ತೀವಿ, ಅಷ್ಟೇ ನಮ್ಮ ಜೀವನ <laughs> ಅಲ್ವಾ. ಆದರೆ ಕೆಲವೊಬ್ರು ನಾವು ನೋಡಿರ್ತೀವಿ, ಪಾಪ ಒಂಚೂರು ಮಳೆನಲ್ಲಿ ನೆಂದ್ಬಿಟ್ರೆ ಸಾಕು, ಇಮಿಡಿಯೇಟಾಗಿ ನೆಗಡಿ, ಕೆಮ್ಮಲು, ಜ್ವರ. ನನ್ನ ಪಾಡಕ್ಕೆ ನಾನು ಮಾತಾಡ್ಕೊಂಡು ಹೋಗ್ತಾ ಇದ್ದೀನಿ, ಯಾರಾದರೂ ನೋಡ್ತಾ ಇದ್ದಾರಂತ ಅಬ್ಸರ್ವ್ ಮಾಡಿದೆ, ಯಾರೂ ಇಲ್ಲ. ಓಕೆ, ಅಂದರೆ ಮಳೆ ನಾನು ನೆಂದರೂ ಕೂಡ ಇಮಿಡಿಯೇಟಾಗಿ ಜ್ವರ ಬಂದ್ಬಿಡ್ತೈತೆ. ಆದರೆ ನಾವು ಇವತ್ತು ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಮಳೆನಲ್ಲಿ ನೆಂದರೂ ಕೂಡ ನಮ್ಗೆ ಯಾವ ದೊಡ್ಡ ರೋಗನೂ ಬರೋದಿಲ್ಲ ಕಣ್ರಿ. ಓಕೆ, ಯಾಕಂತ ಹೇಳಿದ್ರೆ ನಾವು ರೈತರು ಕಣ್ರಿ. ಈ ಬಿಸಿಲು, ಗಾಳಿ, ಮಳೆನಲ್ಲಿ ನೆಂದು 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 ನಮ್ಮ ಬಾಡಿನ ಒಂಥರ ಕಬ್ಬಣ ಮಾಡ್ಕೊಂಬಿಟ್ಟಿರ್ತೀವಿ, ಕಲ್ಲು ಥರ ಮಾಡ್ಕೊಂಬಿಟ್ಟಿದ್ದೀವಿ ನಮ್ಮ ಬಾಡಿಗಳನ್ನ ಆಲ್ಮೋಸ್ಟ್ ಆಲು. ಅದಕ್ಕೋಸ್ಕರ ನಮ್ದು ಯಾವುದೇ ರೀತಿಯಾಗಿ ಏನು ಕೂಡ ಪ್ರಾಬ್ಲಮ್ ಆಗೋದಿಲ್ಲ ಕಣ್ರಿ. ಯಪ್ಪ, ಈ ಮೀಗಡಿ ಮಣ್ಣು, ಅಯ್ಯೋ ಯಾವ ಮರ್ರೆ ದಬ್ಬಾಕೋಣ ಪ್ರೋಗ್ರಾಮ್ ಇದೆ ಫ್ರೆಂಡ್ಸ್. ಏನು ಮಾಡಲಿ, ಏನು ಮಾಡಲಿ, ಏನು ಮಾಡೋದು ಯಪ್ಪ. ಮಳೆ ಬೇರೆ ಬೀಳ್ತಾಯ್ತಲ್ಲೋ, ಮಳೆ ಬೇರೆ ಬೀಳ್ತೈತೆ. ಇಷ್ಟೊಂದು ಪಜಿತಿ ಇರಲಿಲ್ಲ ಮೊದಲು. ಇದು ಕಲ್ಲಿನ ಕಟ್ಟಡ ಕಟ್ಟೋದಕ್ಕೆ JCB ಎತ್ಕೊಂಬಂಡು ಎಲ್ಲೆಲ್ಲ ಮಣ್ಣುಗಳನ್ನ ತೋಡಾಕ್ಬಿಟ್ರು, ಈ ಮಣ್ಣನ್ನ ಮಿಗಡಿ ಮಾಡಾಕ್ಬಿಟ್ರು. ಆವತ್ತಿಂದ ಇವತ್ತವರೆಗೂ ಕೂಡ ಎಲ್ಲಿ ದಬ್ಬಾಕಂತೀರ ಗೊತ್ತಿಲ್ಲ ಕಣ್ರಿ. ಓಕೆ, ಇದೇ ಒಂದು ಮಳೆ ಬೀಳ್ತಾಯಿದ್ರೆ ಮನೆಗೆ ಹೋಗೋ ಸಕ್ನೆ ನಾನು ಕಂಪ್ಲೀಟಾಗಿ ನೆಂದೋಗ್ತೀನಿ. ನಿನ್ನೆ ಸ್ನಾನ ಮಾಡಿದ್ದೆ, ಇವತ್ತು ಒಂಥರ ಸ್ನಾನ ಆದಂಗೆ ಆಗುತ್ತೆ ಬಿಡ್ರಿ. ಆದರೆ ಒಂದೇ ಒಂದು ಬೇಜಾರು ಏನಪ್ಪ ಅಂದರೆ ಸೋಪು ಶಾಂಪು ಏನೂ ಇಲ್ಲ. ಅವೆರಡು ಹಾಕೊಬಿಟ್ಟಿದ್ದಿದ್ರೆ ಅದು ಪಡ್ಕದ್ ಅದೇ ನೊರೆ ಬರ್ತಾ ಇರೋದು, ಈ ಕಡೆ ನಾನು ಉಜ್ಕೊತಾ ಇದ್ದೆ, ಅದು ಪಡ್ಕದು ಹೋಗ್ತಾ ಇರೋದು ಅಲ್ವಾ. <laughs> ಓಕೆ, ಅಂತೂ ಇಂತೂ ಇಲ್ಲಿ ಗಂಟ ಬಂದೆ, ಇನ್ನೂ ಅರ್ಧ ದಾರಿ ಕೂಡ ಕಂಪ್ಲೀಟ್ ಮಾಡಿಲ್ಲ ನಾನು. ಅಂತೂ ಇಂತೂ ಈ ಲೆವೆಲ್ ಗಂಟ ಬಂದಿದ್ದೀನಿ. ಈ ಓಣಿ ಎಕ್ಬಿಟ್ರೆ ಸಾಕಪ್ಪ, ಯಾಕಂದರೆ ಇಲ್ಲೇ ಸ್ವಲ್ಪ ಮಿಡಿ ಮಣ್ಣು.
ಯಾರೂ ಇಲ್ಲ ನೋಡ್ರಿ, ನಾನೊಬ್ಬನೇ ಇದ್ದೀನಿ, ನಾನೊಬ್ಬನೇ ಇದ್ದೀನಿ. ನಮ್ಮ ಜೊತೆಗೆ ನೀವು ಕೂಡ ಇದ್ದೀರಾ ಅಲ್ವಾ? No problem. ಈ ಹಗ್ಲೊತ್ತೇನು ಮೊದಲು ಬಂದು ನೈಟ್ ಹೊತ್ತು ನಾನು ತೋಟದಲ್ಲಿ ಮಲಗ್ತಾ ಇದ್ದೆ. ಆಗ ಬಂದು ಎಷ್ಟೋ ರಾತ್ರಿ ಮಳೆ ಏನಾದ್ರು ಬಿತ್ಕೊಂಡೇ ಇದ್ದರೆ 12 ಗಂಟೆ ರಾತ್ರಿ ಆಗ, 11 ಗಂಟೆ ರಾತ್ರಿ ಆಗ, 1 ಗಂಟೆ ರಾತ್ರಿ ಆಗ ದೇವುಗಳೆಲ್ಲ ಎದ್ದು ಕುಣಿಯೋ ಒಂದು ಟೈಮಲ್ಲಿ ನಾನು ಆಲ್ಮೋಸ್ಟ್ ಆಲು ಈ ಒಂದು ಓಣಿನಲ್ಲಿ ನಡ್ಕೊಂಡೋಗಿದ್ದೀನಿ. ಈ ಹುಣಸೆ ಮರಗಳಲ್ಲಿ ಆಲ್ಮೋಸ್ಟ್ ಅವಾಗೆಲ್ಲ ಈ ದೇವುಗಳನ್ನೆಲ್ಲ ಮಾತಾಡಿಸ್ದೆ, ಆದರೆ ಯಾವು ಕೂಡ ಬಂದಿಲ್ಲ ಬಡ್ಡೆ ತಾವು. ಯಾರೋ ಹೇಳ್ತಾರೆ ಹುಣಸೆ ಮರದಲ್ಲಿ ದೆವ್ವ ಇರುತ್ತೆ, ಹುಣಸೆ ಮರದಲ್ಲಿ ದೆವ್ವ ಇರುತ್ತೆ, ಅದೆಲ್ಲ ಸುಳ್ಳು ಕಣ್ರಿ, ಯಾರು ಕೂಡ ನಂಬಕ್ಕೋಬೇಡ್ರಿ. ಏನಮ್ಮ ಹುಣಸೆ ಮರ ನಿನ್ಗೆ ಯಾವ ಪಟ್ಟ ಕಟ್ಟಿದ್ದಾರೆ ಗೊತ್ತಾ ನಮ್ಮ ಮನುಷ್ಯರು? ಅಯ್ಯೋ, ಯಾವ ಪಟ್ಟ ಕಟ್ಟಿದ್ದಾರೆ ಗೊತ್ತಾ? ನಿನ್ನ ಮರದಲ್ಲಿ ದೆವ್ವಗಳು ವಾಸ ಮಾಡುತ್ತೆ ಅಂತ ಪಟ್ಟ ಕಟ್ಬಿಟ್ಟಿದ್ದಾರೆ. ನಿನ್ಗೇನು ಗೊತ್ತು ಗೂಬೆ, ಇಲ್ಲೇ ಹೇಳ್ತೀಯ ಜೀವನ ಪೂರ್ತಿ ಅಲ್ವಾ? ನಿಂಗೆ ಗೊತ್ತಾಗಲ್ಲ, ನಮ್ಗೆ ಗೊತ್ತು, ಅದಕ್ಕೆ ಹೇಳ್ತಾ ಇದ್ದೀನಿ ತಿಳ್ಕೊ. ಓಕೆ ಫ್ರೆಂಡ್ಸ್, ಅಯ್ಯಯ್ಯೋ ಅಪ್ಪ. ಓಕೆ ಫ್ರೆಂಡ್ಸ್, ಇರಲಿ, ಫಸ್ಟ್ ಇದ್ದೀನಿ ಕಣಿರಪ್ಪ. ಜಾರ್ಕೊಂಡು ಜಾರ್ಕೊಂಡು ಹೋಗ್ತೈತೆ ಈ ಮಳೆ. ಯಾವನ್ಗೆ ಬೇಕು ಈ ಜೀವನ? ಒಂದು ಕೊಡೆನೂ ಕೂಡ ಇಕ್ಕಿಲ್ಲ ನಮ್ಮ ತೋಟದಲ್ಲಿ, ಇತ್ತು ಆದರೆ ಎಲ್ಲ ಎತ್ಕೊಂಡೋಗಿ ಮನೇಲಿ ಇಟ್ಬಿಟ್ರು. ಮಳೆ ಬೇರೆ ಇರಲಿಲ್ಲ. ಈ ನೋಡಿ ಮಳೆ ಶುರುವಾಗೈತೆ. ಕಾಲುಗಳು ತೊಳಿತಾ ಇದ್ದೀನಿ ಈ ಬುರ್ದೆ ನೀರಲ್ಲಿ, ಬೆಳ್ಳಗಾಗೈತೆ ಕಾಲು. ಏನಪ್ಪ ಇವನು ಬುರ್ದೆ ನೀರಲ್ಲೆಲ್ಲ ಕಾಲು ತೊಳಿತಾ ಇದಾರೆ ಅಂತ ತಿಳ್ಕೊಂಬೇಡ್ರಿ. ಆ ಬುರ್ದೆ ನೀರಲ್ಲೇ ನಾವು ಈಜುಗಳು ಹೊಡೆದಿದ್ದೀವಿ, ಬೇಕಾದಂಗೆ ಆಟ ಆಡಿದ್ದೀವಿ. ಆ ರೀತಿಯಾಗಿ ಬುರ್ದೆ ನೀರಲ್ಲಿ, ಆ ನೀರಲ್ಲಿ, ಈ ನೀರಲ್ಲಿ ಬೇಕಾದಷ್ಟು ಆಟ ಆಡಿರೋದಕ್ಕೆ ನಾವು ಇವತ್ತು ಫುಲ್ ಸಿಕ್ಕಾಪಟ್ಟೆ ಸ್ಟ್ರಾಂಗಲ್ಲಿರ್ತೀವಿ ಅಲ್ವಾ? ಓಕೆ, ಇನ್ನೇನೋ ಅರ್ಧ ದಾರಿ, ಮುಕ್ಕಾಲು ದಾರಿ, ಕಾಲು ದಾರಿ ಮುಗಿಸಿದ್ದೀನಿ. ಇನ್ನು ಮುಕ್ಕಾಲು ದಾರಿ ಇದೆ. ಹೋಗ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ, ಹೋಗ್ತಾನೇ ಇದ್ದೀನಿ ಈ ಒಂದು ರಸ್ತೆನಲ್ಲಿ. ಹಾಗೆ ಫ್ರೆಂಡ್ಸ್, ಈ ಒಂದು ರಸ್ತೆ ನೋಡಿದಾಗ ನಿಮಗೆ ಒಂದು ಸಾಂಗ್ ನೆನಪಾಗ್ಬೋದು. ಏನಪ್ಪ ಅಂದರೆ, ಈ ರಸ್ತೆ ನೋಡಿ, ಇದು ಜನಗಳು ಓಡಾಡೋ ದಾರಿ. ಈ ಒಂದು ಜನಗಳು ಓಡಾಡೋ ಒಂದು ದಾರಿನಲ್ಲಿ ಹುಲ್ಲು ಬೆಳೆದಿಲ್ಲ. ಇದರಲ್ಲೇ ಒಂದು ಫಿಲಮಲ್ಲಿ ಸಾಂಗ್ ಇದೆ, ಯಾವುದಪ್ಪ ಅಂದರೆ ರವಿಚಂದ್ರನ್ ಸಾರ್ದು. ಅದೇನೋ ಒಂದು ಲೈನ್ ಬರುತ್ತೆ ನೋಡಿ ಸೆಂಟ್ರಲ್ಲಿ, ಏನಪ್ಪ ಅಂದರೆ ಒಂದು ಲೈನ್ ಬರುತ್ತೆ, ನರ ಮನುಷ್ಯ ಕಲಿಯಲ್ವಾ. ಅದು ಫಸ್ಟ್ ಒಂದು ಲೈನ್ ಬರುತ್ತೆ ನೋಡಿ, ಯಾವುದಪ್ಪ ಅಂದರೆ ಕಟ್ಟೋ ಜೇನನ್ನ ಕಿತ್ತು ತಿಂದು ಹಾಕೋದು, ನರ ಮನುಷ್ಯ ಕಲಿಯಲ್ಲ, ಒಳ್ಳೇದ ಉಳಿಸಲ್ಲ, ಇವನ್ ನಡೆಯೋ ಹಾದಿಲಿ ಗರಿಕೇನು ಬೆಳೆಯಲ್ಲ. ಎಷ್ಟು ಚೆನ್ನಾಗಿದೆ ಅಲ್ವಾ ಅರ್ಥ ನೋಡಿ. ನಿಜ ಕಣ್ರಿ, ಅದು ಮನುಷ್ಯರು ಓಡಾಡೋ ಒಂದು ದಾರಿ ಕಣ್ರಿ. ಇಲ್ಲಿ ಎಲ್ಲಿ ಬಂದಿದೆ ಗರಿಕೆ ನೋಡಿ, ಪಕ್ಕದಲ್ಲಿ ಆ ಕಡೆ ಬಂದಿದೆ, ಹಾಂ, ಈ ಕಡೆ ಬಂದಿದೆ ಅಲ್ವಾ? ಹಾಂ, ಆದರೆ ಮನುಷ್ಯನ ಓಡಾಡೋ ಒಂದು ದಾರಿನಲ್ಲಿ ಎಲ್ಲಿ ಬಂದಿದೆ ಗರಿಕೆ? ಎಷ್ಟು ನಿಜ ಅಲ್ವಾ ಆ ಒಂದು ಲೈನು.
ಅಲ್ವಾ? ಇದೇ ಕಣ್ರಿ ನರ ಮನುಷ್ಯ ಅನ್ನೋದು. ಅಂದರೆ ಅಲ್ಲಿ ಪ್ರಾಣಿಗಳನ್ನ ಕಟ್ಟಾಕ್ತಾರೆ, ಎಮ್ಮೆ ಹಸು ಎಲ್ಲ ಕಟ್ಟಾಕ್ತವೆ. ಎಷ್ಟೇ ಕಟ್ಟಾಕಿದ್ರು ಕೂಡ ಅವು ಎಷ್ಟೇ ತಿಂದರೂ ಸಹಿತ ಮತ್ತೆ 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 ಹುಲ್ಲು ಬರ್ತಾ ಇರುತ್ತೆ. ಆದರೆ ನಾವೇನು ಹುಲ್ಲನ್ನ ಕಿತ್ಕೊಂಡ ತಿಂತೀವಿ? ಏನೂ ಇಲ್ಲ. ಈ ಒಂದು ದಾರಿನಲ್ಲಿ ನಡ್ಕೊಂಡು ಓಡಾಡ್ತೀವಿ. ನಡ್ಕೊಂಡು ಓಡಾಡಿದ್ರೂ ಕೂಡ ಒಂದೇ ಒಂದು ಗರಿಕೆ ಬಂದಿಲ್ಲ, ಎಲ್ಲ ಒಣ್ಕೊಂಡು ಹೋಗ್ಬಿಟ್ಟಿದ್ದಾವೆ. ಬಟ್ಟ ಬೈಲು. ಇನ್ನು ಎಷ್ಟು ಮಳೆ ಬಿದ್ರೂ ಬರೋದಿಲ್ಲ, ಎಷ್ಟೇ ಗೊಬ್ಬರ ಹಾಕಿದ್ರೂ ಕೂಡ ಈ ಒಂದು ಜಾಗದಲ್ಲಿ ಬರೋದಿಲ್ಲ. ಅದೇ ಈ ಒಂದು ಜಾಗದಲ್ಲಿ ಮನುಷ್ಯ ಓಡಾಡೋದು ಬಿಡಲಿ, ಇಮಿಡಿಯೇಟಾಗಿ ಮತ್ತೆ ಗರಿಕೆ ಬರುತ್ತೆ ಅಲ್ವಾ? ಎಷ್ಟು ಚೆನ್ನಾಗಿದೆ ಆ ಒಂದು ಪದ, ಆ ಲೈನು, ನಿಜ ಅಲ್ವಾ? ಓಕೆ ಫ್ರೆಂಡ್ಸ್, ನಿಮ್ಮ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ವ್ಲಾಗ್ ಮಾಡ್ತಾ ಮಾಡ್ತಾ ದಾರಿ ಸೌದಿದೆ ಗೊತ್ತಿಲ್ಲ. ಈ ಕಡೆ ಮಳೆ ಕೂಡ ನಿಂತಾಯ್ತು. ಓಕೆ, ಇನ್ನು ನಮ್ಮ ಊರು ಬಂದು ಅಲ್ಲಿದೆ ನೋಡಿ, ಮಳೆ ಇದು ಮನೆ ಎಲ್ಲ ಕಾಣಿಸ್ತಾ ಇದೆಯಲ್ಲ, ಅದೇ ನಮ್ಮ ಊರು, ಅದೇ ನಮ್ಮ ಊರು. ಇನ್ನೇನು ಮಳೆ ಬಿತ್ತು, ಇನ್ನು ಮನೆ ಕಡೆ ಹೊರಡೋದೆ, ಹೊರಡ್ತಾ ಇದ್ದೀನಿ ಆಲ್ರೆಡಿ. ಮನೆ ಕಡೆ ಏನೋ ಹೊರಡ್ತಾ ಇದ್ದೀನಿ. ಇನ್ನು ನಾಳೆ ಬೆಳಗ್ಗೆ ಮತ್ತೆ ತೋಟಕ್ಕೆ ಬರೋಣ, ಮತ್ತೆ ಕೆಲಸ ಆಳು ಮೂಳು ಎಲ್ಲ ಮಾಡೋಣ. ಅದೆಲ್ಲ ವ್ಲಾಗ್ ಮಾಡ್ತಾ ನಿಮಗೂ ಕೂಡ ತೋರಿಸ್ತಾ ಇರ್ತೀನಿ. ನೀವು ಕೂಡ ನೋಡಿ ಸಪೋರ್ಟ್ ಮಾಡಿ ಎಂಜಾಯ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಇನ್ನೇನು ಊರ ಕಡೆ ಹೋದಾಗ ಇನ್ನೇನು ಮಾಡೋದು ವ್ಲಾಗ್ <laughs> ಅಷ್ಟೇ, ಕ್ಲೋಸ್ ಆಯಿತು. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮ್ಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಂದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.